ಹರಿ ಓಂ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ವದೇತ್ ತಸ್ಯ ನಿಸ್ಸರತೆ ವಾಣಿ ಜಹ್ನುಕನ್ಯಾ ಪ್ರವಾಹವತ್. ಕುಪಿತಾ ಹಿ ಫಣಚ್ಛಾಯಾ ಸಮೀಕೃತ್ಯ ಪರಂ ಸುಖಂ ಸೇವಂತೆ ಯತ್ಪದಂ ಧೀರಾಃ ತಂ ಭಜೆ ವಲ್ಲಭಂ ಧಿಯಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಘವೇಂದ್ರ ಸ್ವಾಮಿಯವರ ವೃಂದಾವನಕ್ಕೆ ನಾಳಿನ ದಿವಸ ನೀವೆಲ್ಲ ನೂತನವಾದಂಥ ಬೆಳ್ಳಿಯ ಕವಚವನ್ನು ಸಮರ್ಪಣೆ ಮಾಡ್ತಾ ಇದ್ದೀರಿ. ರಾಘವೇಂದ್ರ ಸ್ವಾಮಿಗಳ ಒಂದು ವ್ಯಕ್ತಿತ್ವ ಅದ್ಭುತ ವ್ಯಕ್ತಿತ್ವಗಳು. ಪುರಾಶ್ರಮದಲ್ಲಿ ಅತ್ಯಂತ ಬಡತನ, ಕಡು ಬಡತನ, ಬಂದಿದ್ದರೂ ಬಂದಿಲ್ಲ, ಅನ್ನಿದ್ರೆ ಸಾರಿಲ್ಲ, ಸಾರಿದ್ರೆ ಅನ್ನಿಲ್ಲ. ಅಂಥ ಬಡತನದಲ್ಲಿಯೇನೇ ಸಂಸಾರವನ್ನು ಸಾಗಿಸುವಂಥಬ್ಬರಾಗಿ ಬಡತನಕ್ಕೆ ಅಂಜದೇನೆ ಪುರಾಶ್ರಮದಲ್ಲಿಯೇನೇ ಅವರು ಅನೇಕ ಗ್ರಂಥಗಳನ್ನು ನಿರ್ಮಾಣ ಮಾಡಿದಂತಹ ಮಹಾಕೀರ್ತಿ ಪಡೆದರು. ಅವರು ಗ್ರಂಥಗಳನ್ನು ಹೆಂಗೆ ನಿರ್ಮಾಣ ಮಾಡ್ತಿದ್ರು ಅಂದರೆ ಹೇಳ್ತಾರೆ, ಬೆಳಿಗ್ಗೆ ಸುಧೀಂದ್ರ ತೀರ್ಥರ ಹತ್ರ ಪಾಠಕ್ಕೆ ಹೋಗಬೇಕು, ಆಮೇಲೆ ಸಾಯಂಕಾಲ ಮನೆಗೆ ಬರಬೇಕು. ಅದೆಲ್ಲ ಅದನ್ನು ಚಿಂತನೆ ಮಾಡಿ ಶ್ರೀಮನ್ ನ್ಯಾಯಸುಧಾ ಅಂತ ನೀವೆಲ್ಲ ಕೇಳಿರಿ, ಅದಕ್ಕೆ ಪರಿಮಳ ಅಂತ ಅವರ ಟಿಪ್ಪಣಿ. ಆ ಪರಿಮಳವನ್ನು ಈಗ ನಂಗೆ ಲೈಟ್ ಇಲ್ಲ ಏನಿಲ್ಲ, ಅವಾಗ ಮನೆಗೆ ಬಂದು ಸಾಯಂಕಾಲ ಈ ಒಣ ಎಲೆ ಆರ್ಸ್ಕೊಂಬರ್ಬೇಕಂತವ್ರು. ಬಂದು ಒಂದೊಂದೇ ಎಲೆ ಹಚ್ಚಬೇಕು, ಎಲ್ಲ ಹಚ್ಚಿಬಿಟ್ರೆ ಹೋಗ್ಬಿಡ್ತಾರೆ, ಲಘುನು ಹೋಗ್ಬಿಡ್ತಾವೆ. ಒಂದೊಂದೇ ಎಲೆ ಹಚ್ಚಿಟ್ಟು ಆ ಟಿಪ್ಪಣಿ ಬರೆದು ಪರಿಮಳ ಅಂತ ಇವತ್ತು ಅತ್ಯಂತ ಗ್ರಾಹ್ಯವಾದಂತಹ ಟಿಪ್ಪಣಿಯನ್ನು ಮಾಡಿದಂತಹ ದೊಡ್ಡ ಕೀರ್ತಿ ಅವರು. ಮತ್ತು ಅವರ ಇನ್ನೊಂದು ಕೀರ್ತಿ ಏನು ಅಂದರೆ, ಅವರು ವಿಶಿಷ್ಟವಾದಂಥ ಶೈಲಿ, ಮೇಲಿನಿಂದ ವೇದವ್ಯಾಸ ದೇವರ ಸೂತ್ರಗಳಿಗೆ ಆರಂಭ ಮಾಡಿಕೊಂಡು ಸೂತ್ರಗಳಿಗೆ ವ್ಯಾಖ್ಯಾನ ಮಾಡಿದರು. ಆ ಸೂತ್ರಗಳಿಗೆ ಶ್ರೀಮದ್ ಆಚಾರ್ಯರು ಭಾಷ್ಯ ಬರೆದರು, ಭಾಷ್ಯಕ್ಕೆ ವ್ಯಾಖ್ಯಾನ ಮಾಡಿದರು. ಆ ಭಾಷ್ಯಕ್ಕೆ ಟೀಕಾಕೃತ ಪಾದ ತತ್ವಪ್ರಕಾಶಿಕ ಮಾಡಿದ್ರು, ಅದಕ್ಕೆ ಅದಕ್ಕೆ ಟಿಪ್ಪಣಿ ಬರೆದರು. ತತ್ವ ಪ್ರಕಾಶಿಕ ಟಿಪ್ಪಣಿ ಬರೆದರು. ಅಮ್ಮ ಅದಕ್ಕೆ ತತ್ವಪ್ರಕಾಶಿಕ ವ್ಯಾಸ ವ್ಯಾಸರಾಜರು ಚಂದ್ರಿಕಾ ಮಾಡಿದರು, ಅದಕ್ಕೆ ಟಿಪ್ಪಣಿ ಬರೆದರು. ಈ ರೀತಿಯಾಗಿ ವೇದವ್ಯಾಸ ದೇವರಿಂದ ಆರಂಭ ಮಾಡಿಕೊಂಡು ವ್ಯಾಸರಾಯ ಪರ್ಯಂತವಾದಂಥ ಗ್ರಂಥಗಳಿಗೆ ಎಲ್ಲ ಎಲ್ಲ ಗ್ರಂಥಗಳಿಗೂ ಕೂಡ ಅಂದರೆ ಒಂದೇ ವಿಷಯ, ಎಲ್ಲ ಟಿಪ್ಪಣಿಗಳಿಗೆ ಟೀಕೆಗಳಿಗೆ ಟಿಪ್ಪಣಿ ಬರೆದಂತಹ ಮಹಾನುಭಾವರು ರಾಯರೊಬ್ಬರೇ, ಮತ್ತಾರೂ ಆ ಕೆಲಸ ಮಾಡಿಲ್ಲ. ಅದಕ್ಕಂತಲೇ ಇವರಿಗೆ ಅಷ್ಟು ಇವತ್ತು ಆ ಕೀರ್ತಿ ಭಗವಂತ ಇವರ ಒಂದು ಪ್ರೀತಿಗೆ, ಇವರು ಮಾಡಿದ ಭಕ್ತಿಗೆ ಮತ್ತು ಇವರ ಸೇವೆಗೆ ಮೆಚ್ಚಿ ಇವತ್ತಿಗೂ ಕೂಡ ಅವರಿಗೆ ಅಂಥ ದೊಡ್ಡ ಕೀರ್ತಿ ಕೊಟ್ಟ. ಅದು ಅದ್ಭುತವಾಗಿರತಕ್ಕಂಥ ಮತ್ತು ಅತಿಶಯವಾಗಿರತಕ್ಕಂಥ ಅವರ ಮಹಿಮೆ.
ಇವತ್ತು ಬೃಂದಾವನಸ್ಥರಾಗಿ ಸುಮಾರು ಮುನ್ನೂರ ಮೂವತ್ತು ಮುನ್ನೂರ ಐವತ್ತು ವರ್ಷ ಕಾಣ್ತದೆ ಇವತ್ತು. ಇವತ್ತಿಗೂ ಕೂಡ ತಮ್ಮ ಸೇವೆಯನ್ನು ಮಾಡಿದ ಭಕ್ತರಿಗೆ ಅಪಾರವಾದಂತಹ ಅನು ಅನುಗ್ರಹವನ್ನು ಮಾಡಿ ಅವರಿಗೇನು ಬೇಕೋ ಅದನ್ನು ಕೊಡ್ತಾ ಇದ್ದಾರೆ. ಈ ಸಾಮರ್ಥ್ಯ ಅವರಿಗೆ ಹೆಂಗೆ ಬಂದವರು, ಇದೇ ಈ ಕಾರಣಕ್ಕೆ ಬಂತವರಿಗೆ, ಸುಮ್ಮನೆ ಹಾಗೆ ಬರಲಿಲ್ಲ. ತಮ್ಮ ಪೂರ್ವಾಶ್ರಮವನ್ನು ಬಡತನದಲ್ಲಿ ಬೇಯಿಸಿ ಆಶ್ರಮವಾದ ಮೇಲಂತೂ ಸನ್ಯಾಸಿಗಳಾಗಿದ್ದುಕೊಂಡು ನಿತ್ಯ ಸಂಚಾರ ಮಾಡ್ತಾ, ಒಪ್ಪತ್ತು ಊಟ ಮಾಡ್ತಾ, ಭಕ್ತರಿಗೆ ಅನುಗ್ರಹ ಮಾಡ್ತಾ, ಗ್ರಂಥಗಳನ್ನು ನಿರ್ಮಾಣ ಮಾಡಿ ಭಗವಂತನ ಸೇವೆಯನ್ನು ಮಾಡಿದ್ದರಿಂದ ಅವರಿಗೆ ಇವತ್ತಿಗೂ ಕೂಡ ಇಂಥ ಆರಾಧನೆ ಮಾಡುವಂತಹ ದೊಡ್ಡ ಒಂದು ಪ್ರಸಿದ್ಧಿಯನ್ನು ಭಗವಂತ ಕೊಟ್ಟಿದ್ದಾನೆ. ಇಷ್ಟು ಭಗವಂತನ ಸೇವೆ ಮಾಡಿದ್ದಕ್ಕೆ ಅವರಿಗೆ ಅಪಾರ ಪುಣ್ಯರಾಶಿ ಕೂಡಿಬಿಡ್ತು. ದೊಡ್ಡ ಪುಣ್ಯರಾಶಿ ಅದು. ಪುಣ್ಯರಾಶಿ ಏನು ಮಾಡಬೇಕು ಒಂದು ಪ್ರಶ್ನೆ ಬಂತು. ಪುಣ್ಯ ಎರಡು ರೀತಿ ಯಾವಾಗಲೂ, ಒಂದು ಇಷ್ಟ ಪುಣ್ಯ, ಅನಿಷ್ಟ ಪುಣ್ಯ ಅಂತ. ಪುಣ್ಯ ಅನಿಷ್ಟ ಏನಾಗ್ತದೆ ಪ್ರಶ್ನೆ ಬರ್ತದೆ. ಒಂದು ಉದಾಹರಣೆ ಹೇಳಬೇಕು ಅಂದರೆ, ಬದ್ರಿ ಯಾತ್ರೆಗೆ ಹೋಗ್ತೀರಿ ನೀವೆಲ್ಲ, ಗೋಕಾಕದಿಂದ ಹೋಗ್ತೀರಿ. ಹೋಗೋ ಮುಂದೆ ಒಂದು ಬಸ್ ಮಾಡ್ಕೊಂಡು ಹೋಗ್ತೀರಿ. ಬಸ್ ಹೋಗೋ ಮುಂದೆ ಎಲ್ಲ ಅಕ್ಕಿ, ಬ್ಯಾಳಿ, ತುಪ್ಪ, ಸಕ್ಕರೆ ಎಲ್ಲ ಬೆಲ್ಲ ತೊಗೊಂಡು ಹೋಗ್ತೀರಿ. ಬದ್ರಿ ಯಾತ್ರೆ ಒಂದು ಮುಗಿತು, ಗೋಕಾಕ್ ಬರಬೇಕು. ಹಿಂದಿನ ಸೇ ಹಿಂದಿನ ಊರು ಯಾವುದು? ಮಿರಜ್, ಸಾಂಗ್ಲಿನೋ ಸಾಂಗ್ಲಿಗೆ ಬಂದರೆ ತಿಳ್ಕೊಳ್ಳೋಣ. ಸಾಂಗ್ಲಿಗೆ ಬಂದರೆ ಇನ್ನು ಗೋಕಾಕ್ ಮುಂದಿನ ಸ್ಟಾಪ್ ಗೋಕಾಕ್, ಇನ್ನು ಮುಗೀತಲ್ಲ ಯಾತ್ರೆ ಮುಗೀತು. ಆವಾಗ ಏನು ಸಾಂಗ್ಲಿ ಒಳಗೆ ಏನು ಮಾಡ್ತೀರಿ ನೀವು? ಏನು ಉಳ್ದ ನೋಡ್ತೀರ ಸಾಮಾನೆಲ್ಲ? ಅಕ್ಕಿ ಉಳ್ದದೆ, ನಾಳೆ ಸಮಾರಾಧನೆ, ಬದ್ರಿ ಸಮಾರಾಧನೆಗೆ ಬೇಕು, ಗಾಡ್ಯಾಗ ಹಾಕು. ಸಕ್ಕರೆ ಉಳ್ದದೆ, ಅದನ್ನು ಗಾಡ್ಯಾಗ ಹಾಕು. ತುಪ್ಪ ಉಳ್ದ ಅದನ್ನು ಗಾಡ್ಯಾಗ ಹಾಕು. ಅಕ್ಕಿ, ಸಕ್ಕರೆ, ತುಪ್ಪ, ಬೆಲ್ಲ, ಬ್ಯಾಳಿ ಎಲ್ಲ ಗಾಡಿ ಹಾಕಿದ ಮೇಲೆ ಕಟ್ಟಿಗೆ ಕುಳ್ಳು ಉಳಿತಾವ, ಇಡ್ಲಿ ಕಟ್ಟಿಗೆ ಕುಳ್ಳು ಉಳಿತಾವ. ಅವನು ತೊಗೊಂಡು ಹೋಗಂಗಿಲ್ಲ ಯಾರು ಮನೆಗೆ. ಅವೆಲ್ಲ ಅನಿಷ್ಟವು. ಯಾತ್ರೆಗೆ ಬೇಕಾದ್ರೆ ದಿನ ಅಡಿಗೆ ಬೇಕಾಗಿತ್ತು ತೊಗೊಂಡು ಹೋಗಿದ್ರೆ ಕೆಲಸ ಮುಗೀತು, ಮನೆಗೆ ತೊಗೊಂಡು ಹೋಗ್ಬೇಕು ಅವ್ನು ಕಟ್ಟಿಗೆ ಕುಳ್ಳು ಇಡ್ಲಿ, ಅದಕ್ಕೆ ಇಲ್ಲೇ ಬಿಟ್ಟು ಹೋಗೋಣ ಅಂತ ಬಿಟ್ಬಿಡ್ತೀರಿ. ಹಂಗೆ ಹಂಗೆ ರಾಯರು ತಮ್ಮ ಮುಖಕ್ಕೆ ಏನು ಬೇಕು ಅಂಥ ಪುಣ್ಯವಂತ ಮಂದಿಗೆ ತೊಗೊಂಡು ಹೋದರು. ಈ ಅನಿಷ್ಟ ಪುಣ್ಯ, ಕಟ್ಟಿಗೆ ಕುಳ್ಳು ಅನ್ನುವಂಥ ಒಂದು ಪುಣ್ಯ ಇರ್ತದೆ, ಅವು ಮತ್ತು ನಿರುಪಯೋಗ ಅಲ್ಲ, ಉಪಯೋಗನೇ ಅವು. ಆದರೆ ಅವ್ರ ಮುಖಕ್ಕೆ ಉಪಯೋಗ ಇಲ್ಲ, ಮುಖದೊಳಗೆ ಅವನು ತಗೋ ಅವನ್ನ ತೊಗೊಂಡು ಅಲ್ಲಿ ಎಂಟ್ರಿ ಇಲ್ಲ. ಅದಕ್ಕೆ ಇಲ್ಲಿಟ್ಟು ಅದನ್ನು ಇಟ್ಬಿಟ್ರು ಅವರು. ಇಲ್ಲಿಟ್ಟುಕೊಂಡು ಆ ಅನಿಷ್ಟ ಪುಣ್ಯವನ್ನು ಕೊಡ್ತಾ ಕೊಡ್ತಾ ಇನ್ನೂ ಮುಗಿದಿಲ್ಲ ಅದು ಅವ್ರ ಅನಿಷ್ಟ ಪುಣ್ಯ. ಅವ್ರಿಗೆ ಬೇಡ, ನಮಗೆ ಬೇಕು. ಮತ್ತೆ ಯಾರು ತೊಗೊಂಡು ಹೋಗ್ತಾರೆ ಕಟ್ಟಿಗೆ ಕುಳ್ಳು, ಮತ್ತೆ ಯಾರು ತೊಗೊಂಡು ಹೋಗ್ಬಿಡ್ತಾರಲ್ಲ ಮತ್ತೆ ಹೋಗೋರು. ಅದಕ್ಕೆ ಹಂಗಿದ್ದಂಗೆ ಅವರು ಆ ಇಷ್ಟು ಅನಿಷ್ಟ ಪುಣ್ಯ ತುಂಬ ಸೇವೆ ಮಾಡಿದ ಭಕ್ತರಿಗೆ ಮಕ್ಕಳಾಗಿಲ್ಲ, ಮಕ್ಕಳು ಕೊಡ್ತಾರೆ. ಲಗ್ನ ಆಗಿಲ್ಲ, ಲಗ್ನ ಮಾಡಿಸ್ತಾರೆ. ಹೊಲದ ಜಗಳದ ಜಗಳ ಬಿಡಿಸ್ತಾರೆ. ಹಿಂಗಾಗಿ ಪುಣ್ಯ ಕೊಟ್ಟು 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 ತಮಗೇನು ಬೇಡ ಅದನ್ನು ಕೊಟ್ಟು ನಮಗೆಲ್ಲ ಅನುಗ್ರಹ ಮಾಡುವಂಥ ಸಾಮರ್ಥ್ಯವನ್ನು ಭಗವಂತನ ನಿರಂತರ ಇಂತಹ ಸೇವೆಯನ್ನು, ವಾಂಗ್ಮಯ ಸೇವೆಯನ್ನು ಮಾಡಿದ್ದರಿಂದ ಪಡೆದಂಥ ಮಹಾನುಭಾವರು. ಅವರ ಪೂರ್ವಾಶ್ರಮದಲ್ಲಿಯೇ ಅಂತಹ ಕೀರ್ತಿತ್ತವರಿಗೆ. ಪೂರ್ವಾಶ್ರಮದಲ್ಲಿ ಸರಸ್ವತಿ ಅಂತ ಅವರ ಹೆಂಡತಿ.
ಮನೆಯೊಳಗೆ ಬಡತನ. ಮತ್ತೆ ಇವರು ಬಡತನ ಅಂತ ಹೋಗಿ ಯಾರನ್ನ ಕೊಡ್ರಪ್ಪ ದೇಶಾವರ ಅಂತ ಕೇಳಿ, ದೇಶಾವರ ಈಗೇನು ದೇಶಾವರ ಇಲ್ಲ, ಈಗ ದೇಶಾವರಕ್ಕೆ ಹೋಗ್ತಾರೆ ಅವಾಗೆಲ್ಲ ಬ್ರಾಹ್ಮಣರು. ಊರಿಗೆ ಹೋಗೋದು, ನಾಲ್ಕಣೆ ಎಂಟು ದಕ್ಷಿಣೆ ಕೊಡ್ತಿದ್ರು, ತೊಗೊಂಬರ್ತಿದ್ರು, ಮತ್ತೆ ಜೀವನ ಮಾಡ್ತಿದ್ರು. ದೇಶಾವರಕ್ಕೂ ಹೋಗ್ತಿರ್ಲಿಲ್ಲ ಇವರು. ಮತ್ತು ಮಠಕ್ಕೆ ಊಟಕ್ಕೂ ಹೋಗ್ತಿರ್ಲಿಲ್ಲ, ಮನ್ಯಾಗ ಊಟ ಮಾಡೋದು ಏನಿತ್ತು ಅಷ್ಟು ಸಾಕಷ್ಟೆ. ಇಂಥ ಬಡತನ ಹೆಂಡ್ತಿನೂ ಕೂಡ ಹಾಗೆ ಇದ್ಲಿಕ್ಕೆ, ಇವತ್ತು ಇಂಥದ್ದು ಇಲ್ಲ ಅಂತ ಕೇಳ್ತಿರ್ಲಿಲ್ಲ. ಏನದ ಮನೆ ಒಳಗೆ ಇದ್ರಿತ್ತು, ಇಲ್ಲಿರಿಲ್ಲ, ಏನದ ಅಡಿಗೆ ಅಡಿಗೆ ಮಾಡ್ಬೇಕು, ಇಬ್ಬರು ಉಣ್ಬೇಕು. ಒಂದು ದಿವಸ ಅದೇ ಓಣಿ, ಬ್ರಾಹ್ಮಣರ ಓಣಿ, ಬ್ರಾಹ್ಮಣರ ಓಣಿ ಒಳಗೆ ಒಂದು ಸಣ್ಣ ಕೂಸಿಗೆ ಆರಾಮಿರಲಿಲ್ಲ, ಜ್ವರ ಬಂದಿತ್ತು. ಜ್ವರ ಬಂದಿತ್ತು, ಡಾಕ್ಟರ್ ಕಡೆ ತೊಗೊಂಡು ಹೋಗಿದ್ರು, ತೋರಿಸಿದ್ರು, ಒಂದು ನಾಲ್ಕೈದು ದಿನ ಆಗಿಬಿಟ್ಟಿತ್ತು, ಏನು ಕಡಿಮೆ ಆಗಲಿಲ್ಲ. ಆ ತಾಯಿ, ಕೂಸಿನ ತಾಯಿ ಬಂದು ಈ ಸರಸ್ವತಿ ಬಾಯಿ ಹೇಳಿಲ್ಲ, ನಮ್ಮ ಹುಡುಗ ಜ್ವರ ಭಾಳ ಭಾಳ ಬಂದುಬಿಟ್ಟಾವು, ತಲೆಗೆ ಏರ್ಬಿಟ್ಟ ಜ್ವರ, ಸನ್ನಿ ಬರ್ತೋ ಏನು ಗೊತ್ತು, ಏನಾಗ್ತದೋ ಗೊತ್ತಿಲ್ಲ, ಅದಕ್ಕೆ ಏನರ ಮಾಡ್ಬೇಕು ಗೊತ್ತಾಗ್ತದೆ, ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರು. ಈ ಸರಸ್ವತಿ ಬಾಯಿ ಏನು ಮಾಡಿದರು, ಇವು ಗಂಡ ವೆಂಕಣ್ಣ ಭಟ್ರು ಪೂಜೆ ಮಾಡಿಟ್ಟು ತೀರ್ಥ ಮಾಡಿಟ್ಟು ಹೋಗಿದ್ರು. ಅವರು ಬಂದಮೇಲೆ ತೀರ್ಥ ಊಟ ಮಾಡಬೇಕು. ಸಂಜೆಗೆ ಏನು ತೀರ್ಥ ಬೇರೆ ಇಟ್ಟಿದ್ರು. ಆ ತೀರ್ಥ ಕೊಟ್ಲಕ್ಕೆ ಹೆಣ್ಮಕ್ಳು, ಈ ತೀರ್ಥ ಕೂಸಿಗೆ ಪ್ರೋಕ್ಷಣೆ ಮಾಡು, ಹೊಟ್ಟೆಗೆ ಹಾಕು, ಕಡಿಮೆ ಆಗ್ತದೆ. ತೊಗೊಂಡು ಹೋದ್ಲಾಗಿ ಆ ಹೊಟ್ಟೆ ಹಾಕಿದ್ಲು ಕೂಸಿಗೆ, ಪೋಷಣೆ ಮಾಡಿದ್ಲು, ಜ್ವರ ಸಂಜೆ ಹೊತ್ತಿಗೆ ಕಡಿಮೆ ಆಗಿಬಿಡ್ತು. ಸಂತೋಷ ಆದಕ್ಕೆ ಪಾಪ. ಆಮೇಲೆ ಹಿಂಗಾತು, ಇನ್ನೊಂದು ಕಡೆ ಮತ್ತೆ ಬೇರೆ ಮನ್ಯಾಗ ಜ್ವರ ಬಂತು ಹುಡುಗ ಹುಡುಗರಿಗೆ ಮಕ್ಕಳಿಗೆ. ಆ ಹೆಣ್ಮಗಳು ಗೋಳಾಡ್ತಿದ್ದು, ಏನು ಮಾಡಬೇಕು ಅಂತ. ಆ ಮಗ್ಗಲ ಮನ್ಯಾಗ ಹೇಳಿದ್ಲು, ಇಲ್ಲ ಆ ಸರಸ್ವತಿ ಬಾಯಿನ ಹೋಗಿ ಕೇಳು, ಆಕೆ ಔಷಧ ಕೊಡ್ತಾಳೆ, ಆಕೆ ತೀರ್ಥ ಕೊಡ್ತಾಳೆ ಆಕೆ. ತೀರ್ಥ ಕೊಡೋದು ಕೊಟ್ಲು, ಮತ್ತು ಅದು ಹುಡುಗ ಕಡಿಮೆ ಆಯ್ತು. ಈ ಸುದ್ದಿ ಊರಾಗೆಲ್ಲ ಹಬ್ಬಿಡ್ತಿದ್ರು. ಸರಸ್ವತಿ ಬಾಯಿ ಮನೆಗೆ ಹೋಗ್ರಿ, ತೀರ್ಥ ತೊಗೊಂಬರ್ರಿ, ಅವರ ಆಚಾರ ಮಾಡಿ ತೀರ್ಥ ಕೊಟ್ಟರೆ ಕಡಿಮೆ ಆಗ್ತದೆ, ಜ್ವರ ಕಡಿಮೆ, ಎಲ್ಲ ಜಂಜಟ್ ಕಡಿಮೆ ಆಗ್ತದೆ. ಹಿಂಗಾಗಿ ಸುದ್ದಿ ಹೊತ್ತು. ಮತ್ತು ಅವರು ಏನು ಮಾಡ್ತಾರೆ, ಇಷ್ಟೆಲ್ಲ ಉಪಕಾರ ಮಾಡಿಸ್ಕೊಂಡಾರಲ್ಲ, ಅವ್ರೇನು ಮಾಡಬೇಕು, ಒಂದು ಚಟಾಕ್ ಅಕ್ಕಿನೋ ಬ್ಯಾಳಿನೋ ತಂದು ಕೊಟ್ಟು ಹೋಗ್ಬೇಕು ಅವ್ರಿಗೆ. ಒಮ್ಮೆ ಹಿಂಗಾಗ್ತಾ ಆಗ್ತಾ ಬರ್ತಾ ದಿನ ಇವರಿಗೆ ವೆಂಕಣ್ಣ ಭಟ್ರಿಗೆ ದಿನ ಅನ್ನ ಸಾರು ಸಿಗ್ಲಿಕ್ಕೆ ಹತ್ತಿದ್ರು ಊಟ. ಆಶ್ಚರ್ಯ ಆದವ್ರು, ದಿನ ಅನ್ನ ಸಾರು ನಮಗೆಲ್ಲಿತ್ತು ಇಷ್ಟು ವರ್ಷ, ಒಂದು ದಿವಸ ಅನ್ನ ಇದ್ರೆ ಸಾರಿಲ್ಲ ಏನಿಲ್ಲ, ಅವಲಕ್ಕಿ ಏನು ತಿಂದು ಮಲ್ಕೋತೀವಿ ನಾವು, ದಿನ ಅನ್ನ ಸಾರು ಹೆಂಗೆ ಮಾಡ್ತೀನಿ ನೀನು? ಒಂದಿನ ಕೇಳಿಬಿಟ್ಟವ್ರು, ಇದೆಲ್ಲಿ ಒಂದು ದಿನ ಅನ್ನ ಸಾರು ಮಾಡ್ಲಿಕ್ಕೆ ನಮಗೇನು ಹೇಗಿರೋದು, ನಾನು ನೌಕರಿ ಮಾಡೋಂಗಿಲ್ಲ, ದೇಶ ಅವ್ರಿಗೆ ಕೇಳಂಗಿಲ್ಲ, ಇನ್ನೊಬ್ರ ಕಡೆ ಕೈ ಒಡ್ಡಂಗಿಲ್ಲ, ಹೆಂಗೆ ಬಂತಿ ಅಂತ ಕೇಳಿದಾಗ ಆಕೆ ಹೇಳ್ದು ಹೇಳಲಾರ್ದ ಹೇಳಿಲ್ಲಕ್ಕೆ, ಏನಿಲ್ಲ, ಒಬ್ರು ಯಾರೋ ಹಿಂಗೊಬ್ರು ಬಂದಿದ್ರು ಹೆಣ್ಮಕ್ಳು, ಅವ್ರ ಕೂಸಿಗೆ ಆರಾಮಿರಲಿಲ್ಲ, ತೀರ್ಥ ಕೊಟ್ಟಿದ್ದೆ, ಕಡಿಮೆ ಆದಂತ ತಂದು ಕೊಟ್ಟಾರ. ರಾ ಇವರು ವೆಂಕಣ್ಣ ಭಟ್ರು ಅಂದರು, ಓಹೋ ಇದು ವ್ಯಾಪಾರ ನಡೀತಂದ್ರೆ ವ್ಯಾಪಾರ ಶುರುವಾತು ನಮ್ಮ ಮನೆ ಒಳಗೆ ಅಂದರು. ಅಷ್ಟವರ ಒಂದು ವೈರಾಗ್ಯ ಭಾವ ಅವರಿಗೆ. ಸರ್ವಥಾ ಭಗವಂತನ ಹೆಸರಲ್ಲಿ ವ್ಯಾಪಾರ ಮಾಡತಕ್ಕದ್ದಲ್ಲ ಅನ್ನುವಂಥ ಬುದ್ಧಿ, ಸ್ಥಿರ ಬುದ್ಧಿ ಅವರಿಗೆ. ಮರುದಿನ ಏನು ಮಾಡಿದರು ಅಂದರೆ ತೀರ್ಥ ಮಾಡಿಟ್ರು, ತೀರ್ಥ ತಗೊಂಡ್ರು, ಅದನ್ನು ಖಾಲಿ ಮಾಡಿ ಹೊರಸಿಟ್ಟು ಹೋಗ್ಬಿಟ್ರು. ಅದು ಒಣ ಒಣ ತೀರ್ಥದ ತೀರ್ಥ ಖಾಲಿ.
ಮತ್ತೆ ಅಂಥವರೇ ಬಂದರು ಯಾರೋ ಒಬ್ಬರು, ಏನು ಹೊಟ್ಟೆ ನೋಯ್ತದ, ಕೂಸಿಗೆ ಹಂಗಾಗ್ತದೆ ಹಿಂಗಾಗ್ತದೆ, ತಲೆ ಶೂಲತ್ತದ, ಬಂದುಬಿಟ್ರು, ತೀರ್ಥ ಕೊಡ್ರಿ ಅಂತ. ತೀರ್ಥ ಇಲ್ಲ ಹಿಂಗೆ ಹೇಳಿ ಈ ತೀರ್ಥ ಹೇಳಿ ನೋಡ್ತಾಳೆ, ತೀರ್ಥ ಇಲ್ಲ, ಸ್ವಚ್ಛ ಮಡಿ ಬಿಡು ತೀರ್ಥ ತಾನೆ, ಏನು ಮಾಡಬೇಕು ಅಂತ ವಿಚಾರ ಮಾಡಿದ್ಲು. ಅವರು ಸಂಧ್ಯಾವಂದನೆ ಮಾಡುವಂತ ಅರ್ಘ್ಯ ಬಿಟ್ಟಿರ್ತಾರಲ್ಲ, ಆ ಬುಟ್ಟಿ ಹಂಗೆ ಇತ್ತು, ಅದು ಅವರು ಒರೆಸಿರ್ಲಿಲ್ಲ, ಒರೆಸಿ ಹೋಗಿರಲಿಲ್ಲ, ಅದನ್ನೇ ಕೊಟ್ಲಾಗೆ ಹೆಣ್ಮಗಳು, ಇದು ತೊಗೊಂಡೋಗಿ ಕೊಡ್ರಿ ಅಂತ. ಅದು ಕಡಿಮೆ ಆಗ್ಬಿಡ್ತು. ಅಂದರೆ ಅಂಥ ತಪ್ಪು ದೊಡ್ಡ ತಪಸ್ಸುಗಳು ಅವರು. ದೊಡ್ಡವರು ಮಾಡಿದ ಎಲ್ಲ ಕೆಲಸನೂ ಅವರು ಚಲೋ ಆಗಲಿ ಚಲೋ ಆಗ್ತದೆ, ಕೆಟ್ಟ ಕೆಟ್ಟ ಆಗ್ತದೆ, ಕೆಟ್ಟಾಗಲಿ ಅಂತ ಅವ್ರು ಅನ್ನಂಗಿಲ್ಲ, ಕೆಟ್ಟಾಗಲಿ ಅಂತ ಹೇಳಿ ಚಲೋನ ಆಗ್ತದೆ. ಅಂತಹ ಒಂದೊಂದು ನಿಷ್ಕಲ್ಮಶ ಮನಸ್ಸಿನಿಂದ ಮಾಡಿದಂತಹ ಒಂದು ಕಾರ್ಯ, ಆ ತರ್ಪಣ ಬಿಟ್ಟದ್ದು ಗೋವಿಂದ ಏನಮ್ಮ ಅಂತ ಬಿಡ್ತಾವಲ್ಲ, ಆ ನೀರು ಬಿಟ್ಟದ್ದು, ಅದನ್ನು ಕೊಟ್ಟರು ಅದು ಕಡಿಮೆ ಆಗ್ಬಿಡ್ತು. ಮತ್ತೆ ಹಿಂಗೆ ನಡೀತು, ಮತ್ತೆ ದಿನ ಅನ್ನ ಸಾರು ಪಾಯಸ ನಡೀತು ಊಟಕ್ಕೆ. ಮತ್ತೆ ಆಶ್ಚರ್ಯ ಆಯ್ತು, ಏನಿದು ಮತ್ತೆ ನಾನೆಲ್ಲ ಈ ಮ ಇದು ಹೆಂಗೆ ನಡೀತದೆ ನನಗೆ? ಮತ್ತೆ ಹೇಳಿಲ್ಲಕ್ಕಿಲ್ಲ, ತೀರ್ಥ ಖಾಲಿ ಮಾಡಿ ಹೋಗ್ಬಿಟ್ಟಿದ್ರಿ, ಆ ಬುಟ್ಟಾಗಿ ನೀರು ಕೊಟ್ಟಿದ್ದೆ ನಾನು. ಓ, ಈ ಹೆಣ್ಮಕ್ಳಿಗೆ ಏನು ಮಾಡಿ ಬಿಡಂಗಿಲ್ಲ ಇವರು, ನಮಗೆ ಬುದ್ಧಿವಂತರು ಅಂತ ತಿಳ್ಕೊಂಡು ಮರುದಿನ ಬುಟ್ಟಿನ ಖಾಲಿ ಮಾಡಿಬಿಟ್ಲು. ಈ ರೀತಿಯಾದಂತಹ ಜೀವನ ಸಾಗಿಸಿದಂತಹ ಮಹಾನುಭಾವರು ರಾಯರು. ಅವರಿದ್ದಾಗ ಬಡತನೇ, ಇವತ್ತು ಅವ್ರ ಪೂಜಾರಿ ಶ್ರೀಮಂತಿಗೆ ಅದ, ಮಠ ಶ್ರೀಮಂತಿಗೆ ಅದ ಇವತ್ತು ಹೊರತು ಅವರಿದ್ದಾಗ ಇದನ್ನು ಅವರು ತಪಸ್ಸಿನಿಂದ ಅವ್ರು ಇದನ್ನು ಬಡತನ ಇದ್ದುಕೊಂಡು ಜೀವನ ಮಾಡಿದಂಥವರು. ಆದರೂ ಕೂಡ ಬಡತನ ಭಾಳ ಕೆಟ್ಟ, ಯಾವಾಗಲೂ ಏನೇನೋ ಮಾಡಿಸ್ತದೆ, ಮೋಸ ಮಾಡಿಸ್ತದೆ, ಟೊಪ್ಪಿಗೆ ಹಾಕಿಸ್ತದೆ ಬೇರೆಯವರಿಗೆ, ಹೊಟ್ಟೆ ಪಾಡಿಗೆ ಮಾಡ್ತಾರೆ. ಆದರೆ ಅವರು ಮತ್ತು ಸರ್ವಥಾ ರಾಯರು ಬಡತನ ಇದ್ದರೂ ಕೂಡ ಸರ್ವಥಾ ಏನೇನು ಯಾವುದೇ ಒಂದು ಮನಸ್ಸು ಮನಸ್ಸು ವಿಚಲಿತವಾಗದೇನೆ ಭಗವಂತನೇ ರಕ್ಷಣೆ ಮಾಡ್ತಾನೆ. ರಕ್ಷತೆ ಇತ್ತೇ ವಿಶ್ವಾಸ. ಆದ್ದರಿಂದ ಭಗವಂತ ಈ ರೀತಿಯ ಭಗವದ್ ವಿಶ್ವಾಸ ಇಟ್ಟುಕೊಂಡು ಭಗವಂತನ ಅನನ್ಯವಾದ ಸೇವೆಯನ್ನು ಮಾಡಿದ್ದರಿಂದ ಇವತ್ತಿಗೆ ಮೂರ್ನೂರು ವರ್ಷಗಳಾದ ಮೇಲೂ ಕೂಡ ಅವರಿಗಿಂತ ಒಂದು ದೊಡ್ಡ ಕೀರ್ತಿ. ಇಲ್ಲಿಗೆ ಅವರು ಬಂದು ಐವತ್ತೆರಡು ವರ್ಷ ಆಯಿತು ಅಂತ ಹೇಳಿದರು. ಐವತ್ತೆರಡು ವರ್ಷದಲ್ಲಿ ಎಲ್ಲರಿಗೂ ಅನುಭವ ಇದ್ದೇ ಇರ್ತದೆ. ಏನು ಸೇವೆ ಮಾಡಿದ್ದೆ ಫಲ ಸಿಕ್ಕೇ ಸಿಗುತ್ತೆ. ಸುಮ್ಮನೆ ಯಾರೂ ಬರಂಗಿಲ್ಲ ಮಠಕ್ಕೆ, ಏನೋ ಒಂದು ಆಶೆ ಇಟ್ಕೊಂಡು ಬರ್ತೇವೆ ನಾವೆಲ್ಲರೂ. ಇಷ್ಟು ಮಂದಿ ಬಂದಾರ ಅರ್ಥ, ಅಲ್ಲಿ ಸೇವೆ ಮಾಡಿದ್ದೆ ಫಲ ಸಿಕ್ಕದಂತೆ ಅರ್ಥ. ಅದಕ್ಕೋಸ್ಕರವಾಗಿ ಇಂತಹ ಭಕ್ತರಿಗೆ ಅನುಗ್ರಹವನ್ನು ನಿರಂತರವಾಗಿ ಮಾಡಿದಂಥ, ಮುಂದೂ ಕೂಡ ಮಾಡತಕ್ಕಂಥ ರಾಯರಿಗೆ ನೀವೆಲ್ಲ ಗೋಕಾಕದ ಭಕ್ತರು ಬೆಳ್ಳಿ ಕವಚ ಸಮರ್ಪಣೆ ಮಾಡ್ತಾ ಇದ್ದೀರಿ. ಅವ್ರಿಗೇನು ಬೇಕು? ಅವ್ರಿಗೆ ಬೆಳ್ಳಿ ಕವಚ ಅವಶ್ಯ ಇಲ್ಲ, ಏನು ಅವರಿಗೆ ರಾಯರಿಗೆ ಅವಶ್ಯ ಇಲ್ಲ ಖರೆ. ಆದರೆ ಒಂದದ ಈ ಫೋಟೋ ತೆಗೆದು ಏನು ಮಾಡ್ತೀರಿ ನೀವು? ಅಗದಿ ಟಿಪ್ ಟಾಪ್ ಸೂಟ್ ಹಾಕ್ಕೊಂಡು, ಹೆಣ್ಮಕ್ಳಿದ್ರೆ ಮೇಕಪ್ ಹಾಕ್ಕೊಂಡು ಚಂದ ಬರ್ಬೇಕಲ್ಲ, ಮನ್ ಬರ್ಬೇಕಲ್ಲ, ಫೋಟೋ ತೆಗಿತಾರೆ. ಯಾಕೆ? ಬಿಂಬ ಪ್ರತಿಬಿಂಬ, ಆ ಅಲಂಕಾರ ನೀವು ಮಾಡ್ಕೊಂಡು ಫೋಟೋ ಅಲಂಕಾರ ಬರ್ತದೆ. ಕಪ್ಪು ಹಚ್ಕೊಂಡು ಕಪ್ಪು ಬರ್ತದೆ ಅಲ್ಲಷ್ಟೇ. ಹಂಗೆ ಆ ಬಿಂಬ ರಾಯರು ಅನ್ನುವಂತಹ ಒಂದು ನಮ್ಮ ಬಿಂಬ ಅವರು. ಭಗವಂತ ಮೊದಲೇ ಬಿಂಬ ಭಗವಂತ, ಆಮೇಲೆ ಲಕ್ಷ್ಮೀ ಬ್ರಹ್ಮದೇವರು, ಹಿಂಗೆಲ್ಲ ಬರ್ತದೆ. ನಮ್ಮ ಗುರುಗಳು ನಮ್ಮ ಬಿಂಬ. ಅವ್ರ ಬಿಂಬಕ್ಕೆ ಅಲಂಕಾರ ಮಾಡಿದ್ರೆ ನಮಗೂ ಅಲಂಕಾರ ಮಾಡ್ತಾರೆ.
ಭಗವಂತ ಕೊಟ್ಟದ್ದನ್ನು ಮತ್ತೆ ಹತ್ತು ಪಟ್ಟು ಕೊಡ್ತಾನೆ ಭಗವಂತ. ಗುರುಗಳು ಅಷ್ಟೇ. ಆ ರೀತಿಯಾಗಿ ನೀವು ಕೊಟ್ಟಂತಹ ಈ ಕವಚ, ಅವರಿಗೇನು ಕವಚ ಕೊಟ್ಟಿದ್ದೀರೋ ಆ ಕವಚ ಬಿಂಬಕ್ಕೆ ಕವಚ ಮಾಡಿದ ಅಲಂಕಾರ ಮಾಡಿದ್ದು, ಆ ಕವಚದಿಂದ ನಿಮಗೆಲ್ಲ ಅವರ ಒಂದು ರಕ್ಷಾ ಅನುಗ್ರಹ ಅನ್ನುವಂತಹ ರಕ್ಷಾವನ್ನು ಕವಚ ಸೊಕ್ಕು ನಿಮಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಜ್ಞಾನ, ಭಕ್ತಿ, ವೈರಾಗ್ಯಗಳು ಕೂಡ ಅವರು ಕೊಡುವಂಥವರಾಗಿ ನಮ್ಮನ್ನೆಲ್ಲ ಉದ್ಧಾರ ಮಾಡುವಂತಹ ಒಂದು ನಮ್ಮನ್ನೆಲ್ಲ ಉದ್ಧಾರ ಮಾಡುವಂತಹ ಒಂದು ಅನುಗ್ರಹ ಮಾಡ್ತಾ ಇದ್ದಾರೆ. ಆ ನಿಮಿತ್ತವಾಗಿ ಈ ಕವಚ ಸಮರ್ಪಣೆ ಹೊರತು ರಾಯರೇನು ಕವಚ ಅವರು ಅವರೇನು ಕೇಳಂಗಿಲ್ಲ, ಅವ್ರಿಗೆ ಕೊಟ್ಟು ನಾವು ತೊಗೊಂಡಂಗಷ್ಟೇ. ಇಂಥ ಸಮಾರಂಭವನ್ನು ನೀವೆಲ್ಲ ಹಮ್ಮಿಕೊಂಡಿದ್ದೀರಿ. ಅದರೊಳಗೆ ಸೇವೆಯನ್ನು ಯಾರ್ಯಾರು ಸೇವಿಸಿದ್ದೀರೋ ಆ ಸೇವೆಯು ಸರ್ವಥಾ ನ ದೇವದೂಷಣಂ ವೃಥ. ಗುರುಗಳ ಹಿರಿಯರ ಸೇವೆಯನ್ನು ಮಾಡಿದ್ದು ಎಂದೂ ವ್ಯರ್ಥ ಆಗುವುದಿಲ್ಲ, ಫಲ ಕೊಟ್ಟೇ ಕೊಡ್ತದೆ. ಯಾವ ರೀತಿ ಫಲ ಕೊಡ್ತದೋ ಅವರು ರಾಯರಿಗೆ ಗೊತ್ತು, ಭಗವಂತ ಗೊತ್ತು ಅಷ್ಟೇ. ಆದ್ದರಿಂದ ಇಂತಹ ಸೇವೆ ಮಾಡಿದ್ದರೆ ನಿಮಗೆಲ್ಲರಿಗೂ ಕೂಡ ರಾಯರ ಅಂತರ್ಯಾಮಿಯಾಗಿರತಕ್ಕಂಥ ರಾಜರ ಮುಖ್ಯ ಪ್ರಾಣಾಂತರ್ಗತ ನಮ್ಮ ವೈಕುಂಠರಾಮ ದೇವನ ದೇವರು ಅನುಗ್ರಹವನ್ನು ಮಾಡಿ ಸುಖ ಶಾಂತಿಗಳನ್ನು, ಮನಸ್ಸಮಾಧಾನವನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಕೃಷ್ಣಾರ್ಪಣ.
ಹರಿಸರ.